ವಿಡಿಯೋ ಮಾಡುವ ಒಂದು ಡೇ 8 ವಿಡಿಯೋ ಇದು. ಡೇ 8 ವಿಡಿಯೋದಲ್ಲಿ ನಮ್ಮ ಊರಿನಲ್ಲಿ, ಅಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಬೇಕು ಅಂತ ತುಂಬ ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿದ್ದಾರೆ, ಪ್ರತಿಯೊಬ್ಬರು ಭಾಗಿಯಾಗಿದ್ದಾರೆ. ಪ್ರತಿಯೊಂದು ಆಕ್ಸಿಡೆಂಟ್ ಆದಲ್ಲೂ, ಪ್ರತಿಯೊಂದು ನೋವಾದಲ್ಲೂ, ಪ್ರತಿಯೊಂದು ಹಾಸ್ಪಿಟಲ್ ಇಶ್ಯೂ ಬಂದಾಗಲೂ ನಮ್ಮವರು ಧ್ವನಿ ಎತ್ತುತ್ತಾನೇ ಇದ್ದಾರೆ. ಈ ಧ್ವನಿ ಎತ್ತಿದಾಗಲೂ ಪ್ರತಿಯೊಬ್ಬರು ಅವರವ್ರ ಅವರವ್ರ ಸಂಬಂಧಿಕರು ಕಳ್ಕೊಂಡಿರ್ಬೋದು, ಅವರವ್ರ ಮಕ್ಕಳನ್ನ ಕಳ್ಕೊಂಡಿರ್ಬೋದು, ಅವ್ರವ್ರ ಫ್ಯಾಮಿಲಿಲಿ ಒಬ್ಬರನ್ನ ತುಂಬ ಬೇಕಾದವ್ರನ್ನ ಕಳ್ಕೊಂಡಿರ್ಬೋದು. ಅವಾಗೆಲ್ಲ ಧ್ವನಿ ಎತ್ಕೊಂಡು ಎತ್ಕೊಂಡು ಬರ್ತಾರೆ. ಇದೇ ಥರ ಇದನ್ನು ಟ್ವಿಟ್ಟರಲ್ಲಿ ದೊಡ್ಡ ಹೈಲೈಟ್ ಮಾಡಿದ್ದೀವಿ, ಹಾಗೆ ಇನ್ಸ್ಟಾಗ್ರಾಮ್ದಲ್ಲಿ ಸುಮಾರು ವಿಡಿಯೋ ಹಾಕಿದ್ದಾರೆ. ಇದೇ ಥರ ಪ್ರತಿಯೊಬ್ಬರು ಅವ್ರದ್ರ ಬಗ್ಗೆ ಧ್ವನಿ ಎತ್ತುತ್ತಾನೆ ಹೋಗ್ತಾ ಇದ್ದಾರೆ. ಬಟ್ ಯಾಕೆ ಈ ಥರ ಈ ಧ್ವನಿ ಎತ್ತೋ ಪರಿಸ್ಥಿತಿ ಬಂದಿದೆ ಅಂದರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಏನಾದರೂ ಬೇಕಾದಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಬೇಕಾಗತ್ತೆ. ಏನಾದರೂ ಸ್ಟೋರೇಜ್, ಪಂಪ್ ಸ್ಟೋರೇಜ್ ಅದು ಇದು ಯೋಜನೆ ಮಾಡುವಾಗ ಇವರಿಗೆ ನಮ್ಮ ಉತ್ತರ ಕನ್ನಡನೇ ಕಣ್ಣಿಗೆ ಬೀಳೋದು. ಅದೇ ಥರನೇ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಬೇಕು ಅಂತ ತುಂಬ ವರ್ಷಗಳಿಂದಲೇ ನಮ್ಮ ಹೋರಾಟ ನಡೀತಾನೇ ಇದೆ. ಆ ಹೋರಾಟ ವಿಧಾನಸೌಧದಲ್ಲೂ ಇದು ಚರ್ಚೆ ಆಗಿತ್ತು ಈ ವಿಷಯ. ಆವಾಗಲೂ ಇವರು ಓಕೆ ನಾನು ಮಾಡೋನಿ ಅಂತ ಪ್ಲ್ಯಾನ್ ಮಾಡಿಕೊಂಡು ಏನೋ ಹೇಳಿದರು. ಬಟ್ ಆ ಪ್ಲ್ಯಾನಲ್ಲಿ ಓಕೆ ಒಂದು ಏರಿಯಾ ನೋಡಿಬಿಟ್ಟು ಅದನ್ನು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದು ನನಗೆ ತಿಳಿದು ಬಂದ ಮಾಹಿತಿ. ಆವಾಗ ಓಕೆ ಏನೋ ಆಗ್ತಾಯಿದೆ, ನಮ್ಮೂರಲ್ಲೂ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಆಗ್ತಾಯಿದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂತ ಅಂದ್ಕೊಂಡಿದ್ವಿ. ಆದರೆ ಬರ್ತಾ ಬರ್ತಾ ಇದು ಮುಂದೆ ಹೋಗ್ತಾನೇ ಇದೆ, ಬಿಟ್ಟರೆ ಇದರಲ್ಲಿ ಪ್ರಾಣಹಾನಿ ಆಗ್ತಾನೇ ಇದೆ. ಪ್ರತಿಯೊಂದು ಆಕ್ಸಿಡೆಂಟಲ್ಲಿ ಏನಾದರೂ ತೊಂದರೆ ಆದರೂ ನಾವು ಮಿನಿಮಮ್ ಒಂದು 100 150 ಕಿಲೋಮೀಟ್ರ್ ದೂರ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಅಂದರೆ ಉಡುಪಿ ಆ ಥರ ಹಾಸ್ಪಿಟ್ಲ್ಗಳಿಗೆ ಬಿಟ್ಟು ಮತ್ತು ಈ ಕಡೆ ಅದಾದರೂ ಓಕೆ, ನಮ್ಮ ಭಟ್ಕಳದವ್ರಿಗೆ ಉಡುಪಿ ಅಂತ ಹೇಳಿದ್ರೆ more than 70 kilometre 75 kilometre ಆಗುತ್ತೆ. ಬಟ್ ಅದೇ ನಿಮಗೆ ಈ ಕಡೆ 1 ಅವರ್ ಕಡೆ ಬಂದರೆ ಅವ್ರಿಗೆ 130 130 140 ಮೇಲೆ ಹೋಗುತ್ತೆ. ಅದೇ ಥರ kumta, ankola ಅವ್ರಿಗೆಲ್ಲ ಬಂದುಬಿಟ್ರೆ ಮಿನಿಮಮ್ 170 180 ಹತ್ತತ್ರ 200 ಹೋಗುತ್ತೆ. ನೀವು ಅದೇ ಥರ ನೀವು ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಕಿಲೋಮೀಟ್ರ್ಗಟ್ಟಲೆ ಜಾಸ್ತಿ ಆಗುತ್ತೆ ವಿನಃ ಕಮ್ಮಿ ಆಗಲ್ಲ. ಅದೇ ಅರ್ಥ ಮಾಡ್ಕೊಂಡು ನಮಗೆ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಬೇಕು ಅಂತ ತುಂಬ ವರ್ಷಗಳಿಂದಲೇ ನಾವು ಮನವಿ ಕೊಡ್ತಾನೇ ಇದೆ. ಇದೇ ಥರ ಮನವಿ ಮಾಡ್ಕೊಂಡೇ ಹೋದರೆ ಬಟ್ ಅದಕ್ಕೆ ಕಾರ್ಯರೂಪ ತರುವುದು ಯಾವಾಗ? ಇದೇ ಥರನೇ ಪ್ರತಿಯೊಬ್ಬರು ಒಂದೊಂದು ವಿಡಿಯೋನ ಮಾಡಿಬಿಟ್ಟು, ಇಲ್ಲ ಪ್ರತಿಯೊಬ್ಬರು ಅವರ ನಿಯರೆಸ್ಟ್ ಗ್ರಾಮ ಪಂಚಾಯತು, ತಹಸೀಲ್ದಾರ್ ಆಫೀಸು ಅಲ್ಲಿ ಭೇಟಿ ಕೊಟ್ಟು ಪ್ರತಿಯೊಂದು ಬಗ್ಗೆಯೂ ವಿವರವಾಗಿ ವಿವರಿಸಿ ಒಂದು ಅರ್ಜಿ ಕೊಟ್ಟರೆ, ಪ್ರತಿಯೊಬ್ಬರು ಕೊಟ್ಟರೆ ಅದು ಕಾರ್ಯರೂಪ ಥರ ಆಗುತ್ತೆ. ಯಾಕಂದರೆ ನೀವು ಒಂದೊಂದು ಒಂದೊಂದು ಲೆವೆಲ್ ಈಗ ಒಬ್ಬರಿಂದ, ಇಬ್ಬರಿಂದ, ಮೂರು ಜನದಿಂದ, ನಾಲ್ಕು ಜನದಿಂದ ಆಗಲ್ಲ. ಪ್ರತಿಯೊಬ್ಬರು ಕೊಟ್ಟರೆ 100% ಆಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಪ್ರತಿಯೊಬ್ಬರು ಹೋರಾಡಿ. ಪ್ರತಿಯೊಬ್ಬರು ಹೋರಾಡ್ರೆ ಮಾತ್ರ ಇದು ಈ ಕೆಲಸ ಆಗುತ್ತೆ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ತುಂಬಾ ತಾಲೂಕಿದೆ. ಆ ತಾಲೂಕಿನಲ್ಲಿ ಪ್ರತಿಯೊಬ್ಬರು ತಾಲೂಕು 12-13 ತಾಲೂಕಿದೆ. ಆ ತಾಲೂಕಿನವ್ರು ಎಲ್ಲರೂ ಒಂದೊಂದು ಒಂದೊಂದು ಒಬ್ಬೊಬ್ಬರು ಒಬ್ಬೊಬ್ಬರು ಅಂತ ಸ್ಟಾರ್ಟ್ ಮಾಡಿದ್ರು ಬೇಜಾನಾಗುತ್ತೆ. ಅದೇ ಥರ ಪ್ರತಿಯೊಬ್ಬರು ಹೋರಾಟ ಮಾಡಿ ಅಂತ ನನ್ನ ಈ ಮನವಿ.